ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಗುರುವಾರ ಪ್ರಚಾರ ನಡೆಸಿ ಜನರಲ್ಲಿ ಮತಯಾಚಿಸಿದ್ರು. ಇಂದು ತಾಲೂಕಿನ ಸೋಸಲೆ, ಬೆನಕನಹಳ್ಳಿ, ಮತ್ತಲವಾಡಿ, ದೊಡ್ಡಬಾಗಿಲು, ಕೊಳತೂರು, ಚಿದರವಳ್ಳಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಳೀಯ ನಾಯಕರು ಹಾಗೂ ಮುಖಂಡರ ಜೊತೆ ಗ್ರಾಮದ ಜನರನ್ನ ಭೇಟಿ ಮಾಡಿ ತಮಗೆ ಮತ ಹಾಕುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮತದಾರರನ್ನ ಉದ್ದೇಶಿಸಿ ಮಾತನಾಡಿದ ಸುನೀಲ್ ಬೋಸ್ ಅವರು, ತಂದೆಯವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಈ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ನನಗೂ ಇಷ್ಟು ದಿನ ಕ್ಷೇತ್ರದೆಲ್ಲೆಡೆ ಹೆಚ್ಚಿನ ಪ್ರೀತಿ ವಿಶ್ವಾಸ ತೋರಿಸಿದ್ದೀರಿ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ತಂದೆಯವರಿಗೆ ನೀಡಿದ್ದ ಮತಕ್ಕಿಂತ ಹೆಚ್ಚಿನ ಮತ ನನಗೆ ನೀಡಿ ಗೆಲ್ಲಿಸಬೇಕೆಂದು ಕೋರಿದ್ರು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಚುನಾವಣಾ ಪ್ರಚಾರ ಮೊದಲನೇ ದಿನದಿಂದನೂ ಹೋದ ಕಡೆ ಎಲ್ಲ ಜನಗಳು ಭಾಳ ಖುಷಿಯಿಂದ ನನ್ನ ಸ್ವಾಗತವನ್ನು ಮಾಡಿ ಈ ಬಾರಿ ತಮಗೆ ನಾವೆಲ್ಲ ಮತವನ್ನು ನೀಡಿ ಅತಿಯಾದ ಅಂತರದಿಂದ, ಅತಿ ಹೆಚ್ಚು ಅಂತರದಿಂದ ನನ್ನ ಗೆಲ್ಲಿಸ್ತೀನಿ ಅಂತ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹೋದ ಕಡೆ ಎಲ್ಲ ಒಂದು ಉತ್ತಮವಾದ ವಾತಾವರಣ ಕಾಂಗ್ರೆಸ್ ಪಕ್ಷಕ್ಕೆ ಕಾಣ್ತಾ ಇದೆ.
ಸರ್, ಈಗ ಧ್ರುವ ಧ್ರುವನಾರಾಯಣ್ ಸರ್ ಈ ಕಡೆ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ, ಅದು ನಿಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತಾ?
ಖಂಡಿತವಾಗ್ಲೂ ಧ್ರುವಣ್ಣ ಸಾಹೇಬರು ನಮ್ಮ ಪಕ್ಷದಿಂದ ಎರಡು ಬಾರಿ ಸಂಸದರಾಗಿದ್ದಂಥವ್ರು. ಸಂಸದರಿಗೆ ಹೆಚ್ಚಾಗಿ ಅವರು ಅವರು ಶಾಸಕ ರೀತಿಯಲ್ಲಿ ಕೆಲಸ ಮಾಡಿದಂಥವ್ರು. ಅವರೇ ಆದಂಥ ಅಭಿವೃದ್ಧಿಗಳನ್ನ ಕೆಲಸಗಳನ್ನ ಮಾಡಿ ಅವರ ಅವಧಿಯಲ್ಲಿ ಮಾಡಿರೋಂಥದ್ದು. ಆದರೆ ಅವರ ಅಕಾಲಿಕ ಮರಣದಿಂದಾಗಿ ನಮ್ಮ ಪಕ್ಷಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಈಗ ಸ್ಥಾನವನ್ನು ಅವ್ರ ಮಗನ ಮಗಾದ ದರ್ಶನ್ ಅವರು ತುಂಬ್ತಾ ಇರುವಂಥದ್ದು. ಇನ್ನೂ ಅವ್ರಿಗೆ ಈಗ ಹತ್ತು ತಿಂಗಳು ಕಳೆದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಆ ಸ್ಥಾನವನ್ನು ತುಂಬುವಂಥ ಕೆಲಸವನ್ನು ಅವರು ಕೂಡ ಮಾಡ್ತಾಯಿದ್ದಾರೆ. ಅವ್ರು ಏನು ಕೆಲಸಗಳು ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷ ಸಂಸದರಾಗಿ ಏನು ಕೆಲಸಗಳನ್ನ ಮಾಡಿದ್ದಾರೆ, ಅದು ಯಾವತ್ತಿದ್ರೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ನನಗೆ ಒಂದು ಶ್ರೀರಕ್ಷೆ ಕೂಡ ಹೌದು.
ಈ ಪಂಚ ಗ್ಯಾರಂಟಿಗಳು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಸರ್ ಈ ಸಲ?
ಖಂಡಿತವಾಗ್ಲೂ. ಯಾಕೆಂದ್ರೆ ನೋಡಿ, ಈ ಬೇಸಿಗೆಯಲ್ಲಿ ನೀವು ಸುಮ್ಮನೆ ಒಂದು ಯೋಚನೆ ಮಾಡಿದ್ರೆ ಈ ಇಂಥ ಬೇಸಿಗೆಯಲ್ಲಿ ನೀರಿಲ್ಲ, ವ್ಯವಸಾಯ ಇಲ್ಲ, ಕೆಲಸಕ್ಕೆ ಹೋಗೋಕ್ಕಾಯ್ತಲ್ಲ, ಜನ ಹೊರಗೆ ಬರೋಕ್ಕಾಯ್ತಲ್ಲ. ಈ ಇದರಲ್ಲಿ ಗ್ಯಾರಂಟಿ ಯೋಜನೆಗಳು ಬಡ ಜನಗಳನ್ನ ಕೈ ಹಿಡಿತಾರಂಥದ್ದು. ಏನು ಅವ್ರು ಅಕ್ಕಿ ಬಗ್ಗೆ ಅನ್ನ ಬಗ್ಗೆ ಕೊಟ್ಟಿದ್ದಾರೆ, ಮತ್ತು ಎರಡು ಸಾವಿರ ರೂಪಾಯಿ ಏನು ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ಇದೆಲ್ಲ ನೋಡಿ. ಮತ್ತು ಈ ವಯಸ್ಸಾದವ್ರಿಗೆ ಇವಾಗೆಲ್ಲ ಏನು ಪಿಂಚಣಿಗಳನ್ನ ಕೊಡ್ತಾಯಿದ್ದಾರೆ, ಇವೆಲ್ಲ ಎಲ್ಲೋ ಒಂದು ಕಡೆ ಅವರ ಬದುಕನ್ನು ಕಟ್ಕೊಳ್ಳೋಕ್ಕೆ ನೆರವಾಗ್ತಿರೋಂಥದ್ದು. ಆದ್ದರಿಂದ ಖಂಡಿತವಾಗಿ ಯಾರೇ ಆದರೂ ಕೂಡ ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಅಂದರೆ ಅವರ ಸರ್ಕಾರವನ್ನು ನೆನೆಸ್ಕೊಳ್ಳೋದಂತೂ ಸಹಜ. ಅದು ಅದರಿಂದ ಮುಂದಿನ ಮುಂದೆ ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಖಂಡಿತವಾಗಲೂ ಯೋಜನೆಗಳು ಖಂಡಿತವಾಗಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯುತ್ತೆ, ಕಿಡಿ ಕೈ ಹಿಡಿದೆ.
ಈ ಒಂದು ಸಂದರ್ಭದಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ ಸರ್, ಇದರಿಂದ ಅನುಕೂಲ ಆಗುತ್ತೆ ಸರ್?
ನೋಡಿ, ನಮ್ಮ ಭವಿಷ್ಯ, ದೇಶದ ಭವಿಷ್ಯ ನಿಂತಿರೋದು ಯುವಕರ ಮೇಲೆ ಅಂತ ನಾವು ಹೇಳ್ತೇವೆ. ಹೆಚ್ಚೆಚ್ಚು ಯುವಕರು ವಿದ್ಯಾವಂತರು, ಪ್ರಜ್ಞಾವಂತರು ರಾಜಕೀಯ ಪಕ್ಷಕ್ಕೆ ಒಂದು ಬೆಂಬಲವನ್ನು ಕೊಟ್ಟು ಸೇರಿದ್ರೆ ವಾಸ್ತವಾಂಶ ಅವ್ರಿಗೆ ಗೊತ್ತಿರೋವಂಥದ್ದು. ಅವರು ವಿದ್ಯಾವಂತರು ಇರ್ತಾರೆ. ಏನು ಸುಳ್ಳುಗಳನ್ನ ಹೇಳಿ ಜನಗಳನ್ನ ಮೋಸವನ್ನು ಮಾಡಿ ಹತ್ತು ವರ್ಷ ಅಧಿಕಾರವನ್ನು ನಡೆಸಿದ್ರು, ಅದ್ರ ವಿರುದ್ಧ ಜನಗಳಿಗೆ ತಿಳುವಳಿಕೆ ಹೇಳ್ಕೊಂಡು ಹೇಳುವಂಥ ಕೆಲಸಗಳನ್ನ ಯುವಕರು ಮಾಡ್ತಾಯಿದ್ದಾರೆ. ಅದರಿಂದ ಹೆಚ್ಚು ಯುವಕರು ಕಾಂಗ್ರೆಸ್ ಪಕ್ಷದ ಬರೋದ್ರಿಂದ ನಮಗಿನ್ನೂ ಹೆಚ್ಚು ಬಲ ಬಂದಂತೆ ಕಾಂಗ್ರೆಸ್ ಪಕ್ಷಕ್ಕೆ. ಅದು ಯಾವತ್ತಿದ್ರೂ ಕೂಡ ಪ್ಲಸ್ ಆಗುತ್ತೆ ಹೊರತು ಯಾವುದೂ ಕೂಡ ಮೈನಸ್ ಆಗೋದಿಲ್ಲ. ನಾನು ಕೂಡ ಯುವಕನೇ ಇರೋದ್ರಿಂದ ನನ್ನ ಬೆಂಬಲಿಸಿ ಬರ್ತಿರೋಂಥದ್ದು ಎಲ್ಲ ಯುವಕರು ಸ್ವ ಸ್ವಪ್ರೇರಿತರಿಂದ ಅವರೇ ಸ್ವಯಂ ಪ್ರೇರಿತದಿಂದ ಮಾಡ್ತಿರೋಂಥದ್ದು.
ಒಳ್ಳೆ ಬೆಳವಣಿಗೆ, ಒಳ್ಳೆ ಬೆಳವಣಿಗೆ.
ಇದು ರಾಜಕೀಯದ ನಂತರ ದೇಶಕ್ಕೂ ಇದು ಒಳ್ಳೆಯ ಬೆಳವಣಿಗೆ, ಯುವಕರುಗಳು ಹೆಚ್ಚು ಹೆಚ್ಚು ರಾಜಕೀಯಕ್ಕೆ ಬರುವಂಥದ್ದು.
ಶ್ರೀನಿವಾಸ್ ಪ್ರಸಾದ್ ನಿಮ್ಗೆ ಏನ್ ಭರವಸೆ ಕೊಟ್ಟರು?
ಪ್ರಸಾದ್ ಅವರು ಐವತ್ತು ವರ್ಷದ ಸುದೀರ್ಘ ರಾಜಕೀಯ, ಅವರೊಬ್ಬರು ಹಿರಿಯ ರಾಜಕಾರಣಿಗಳು.
ಒಳ್ಳೇದಾಗಲಿ ಅಂತ ಹೇಳಿದ್ರು.
ಅವರು ರಾಜಕೀಯವನ್ನು ಸಕ್ರಿಯ ರಾಜಕೀಯದಿಂದ ವಿದ್ಯಾ ನಾನು ಸಕ್ರಿಯ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ ಮೇಲೆ ಅವ್ರ ಮನೆಗೆ ಹೋಗಿ ನಾನು ಆಶೀರ್ವಾದವನ್ನು ಪಡೆದಿದ್ದೀನಿ.
ನಿವೃತ್ತಿ
ಆಶೀರ್ವಾದ ಪಡೆದ ನಂತರ ಅವರು ನನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಅದನ್ನು ಬಿಟ್ಟು ರಾಜಕೀಯವಾಗಿ ಏನನ್ನೂ ಮಾತಾಡಿಲ್ಲ. ಅವರು ನೀನು ಯುವಕ ಇದೀಯಾ, ಒಂದು ಒಳ್ಳೆಯದನ್ನು ಮಾಡು ಅಂಥೇಳಿ ನನ್ನ ಆಶೀರ್ವಾದ ಕೂಡ ತಮ್ಮ ಜೊತೆ ಇರುತ್ತೆ ಅಂತೇಳಿ ನಂಗೆ ಆಶೀರ್ವಾದ ಮಾಡಿ ಕಳಿಸಿರೋಂಥದ್ದು.
ಅವ್ರ ಬೆಂಬಲಿಗರೆಲ್ಲ ನಿಮ್ ಜೊತೆ ಸೇರಿದ್ರು ಸೇರಿದ್ದಾರೆ.
ನೋಡಿ, ಈಗಾಗಲೇ ಅವರ ತಮ್ಮವರ ನೇತೃತ್ವದಲ್ಲಿ ಸೇರಿದ್ದಾರೆ, ಅವರ ಬೆಂಬಲಿಗರೆಲ್ಲ ಸೇರ್ತಾ ಇರೋಂಥದ್ದು. ಅದು ಒಂದು ಒಳ್ಳೆ ಬೆಳವಣಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಯಾಕೆಂದರೆ ಅವರು ಐವತ್ತು ವರ್ಷ ಸುದೀರ್ಘ ರಾಜಕೀಯ ಮಾಡಿದಂಥವ್ರು ಅವ್ರದ್ದೇ ಆದಂಥ ಬೆಂಬಲಿಗ ಪಡೆ ಇರ್ತದೆ, ಅವ್ರದ್ದೇ ಆದಂಥ ಹಿತೈಷಿಗಳಿರ್ತಾರೆ. ಅವರೆಲ್ಲ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತಿರೋದು ಒಂದು ಶುಭ ಸಂಕೇತ ಅಂತ ನಾನು ಭಾವಿಸ್ತೇನೆ.
ನಿಮ್ಮಿಂದ ಜನ ಏನ್ ನಿರೀಕ್ಷೆ ಮಾಡ್ತಾರೆ?
ನನ್ನಿಂದ ಜನ, ನಾನು ಹೇಳೋಂಥದ್ದು ಮೊದಲಿಗೆ ಜನನ ನಾವು ಏನೇ ಅಧಿಕಾರ ಇರಲಿ ಯಾವತ್ತೂ ಕೂಡ ಅವರ ವಿಶ್ವಾಸದಿಂದ, ಪ್ರೀತಿಯಿಂದ, ಗೌರವದಿಂದ ಕಾಣೋದು ಮೊದಲು ಕಲಿಯಬೇಕು. ನೀವು ಕೆಲಸ, ಅಭಿವೃದ್ಧಿ, ಆಮೇಲೆ ಇದು ಯಾವುದೇ ಜನ ಆದರೂ ಕೂಡ ಅವನ ವಿಶ್ವಾಸದಿಂದ, ಪ್ರೀತಿಯಿಂದ ಕಾಣುವಂಥ ಒಂದು ಗುಣವನ್ನು ಬೆಳೆಸ್ಕೋಬೇಕು. ಆ ಮುಂದಿನ ದಿನದಲ್ಲಿ ಅವ್ರ ಮೂಲಭೂತ ಸೌಕರ್ಯಗಳು ಏನೇನಿದೆ, ಏನೇನು ಅವಶ್ಯಕತೆ ಇದೆ ನಗರಕ್ಕೆ, ಅದನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಅದರಲ್ಲಿ ಯಶಸ್ವಿ ಆಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಯಾಕೆ ಜನಗಳು ತೋರಿಸಿರೋ ಪ್ರೀತಿ, ವಿಶ್ವಾಸ ಎಲ್ಲ ಕಡೆ ಅವ್ರಿಗೆ ಕೊಡ್ತಿರೋಂಥ ಒಂದು ಧೈರ್ಯ, ನಾವು ಈ ಸಲ ನಿಮಗೆ ಗೆಲ್ಲಿಸ್ತೀವಿ ಅಂತ ಆ ಅದನ್ನು ಉಳಿಸ್ಕೊಂಡು ಅದನ್ನು ಬೆಳೆಸ್ಕೊಂಡು ಅವ್ರಿಗೆ ಬೇಕಾಗಿರುವಂಥ ಒಂದು ಮೂಲಭೂತ ಸೌಕರ್ಯಗಳು ಕೊಡೋಕ್ಕೆ ಬಯಸ್ತೇನೆ.
ಡಿ ಕೆ ಶಿವಕುಮಾರ್ ಅವ್ರು ಬರ್ತಾ ಇಲ್ಲ ಚಾಮರಾಜನಗರ.
ಬರ್ತಾ ಇಲ್ಲ, ಶ್ರೀರಾಮನಗರ ರಜೆ.
ನೋಡಿ, ಇದು ಕೆಲವೇ ದಿನಗಳಲ್ಲಿ ನಡೆಯುವಂಥ ಒಂದು ಚುನಾವಣೆ. ಇಲ್ಲಿ ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಅವರಾಗಿ ಅವರೇ ಒಂದು ರೂಟ್ ಮ್ಯಾಪ್ನ ಹಾಕ್ತಾರೆ. ಒಂದು ಕಡೆ ಸಿ ಎಮ್ ಅವರು ಹೋದರೆ ಒಂದು ಕಡೆ ಡಿ ಸಿ ಎಮ್ ಅವರು ಹೋಗುವಂಥದ್ದು. ಆದ್ದರಿಂದ ಅವರು ಹಂಚ್ಕೊಳ್ಳೋವಂಥದ್ದು. ಯಾಕೆಂದರೆ ಕೇವಲ ಹದಿನೈದು ದಿನ ಇರುವಂಥದ್ದು, ಎಲ್ಲ ಕಡೆ ಹೋಗ್ಬೇಕಾದ್ರೆ ಇಬ್ಬರು ಒಂದೇ ಕಡೆ ಹೋಗೋಕ್ಕಿಂತ ಹೆಚ್ಚಾಗಿ ಅವರು ದಕ್ಷಿಣ ಕಡೆ ಬಂದರೆ ಅವರು ಉತ್ತರ ಕಡೆ ಹೋಗುವಂಥದ್ದು, ಆ ಥರ ಮಾಡುವಂಥದ್ದು. ಅದರಿಂದ ಅನ್ಯತಾ ಭಾವಿಸೋದು ಏನು ಬೇಕಾಗಿಲ್ಲ. ನನ್ನ ನಾಮಪತ್ರ ವೇಳೆ ಅವ್ರು ನನ್ನ ಬಂದು ನಮ್ಮ ಮಾನ್ಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಬಂದು ನನಗೆ ಬೆಂಬಲ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅದೇ ಇದಕ್ಕೆ ವಿಶೇಷ ಅರ್ಥ ಕಲ್ಪಿಸೋದಂಥದ್ದೇನಿಲ್ಲ. ಅವರೇ ಒಂದು ಪ್ರೋಗ್ರಾಮ್ ಅಂದರೆ ಪ್ರವಾಸ ಪ್ರವಾಸದ ಒಂದು ಪಟ್ಟಿಯನ್ನು ಮಾಡಿ ನಮ್ಮ ಸಿ ಎಮ್ ಸಾಹೇಬ್ರು ಒಂದು ಕಡೆ, ಡಿ ಸಿ ಎಮ್ ಸಾಹೇಬ್ರು ಒಂದು ಕಡೆ ಹೋಗುವಂಥದ್ದು. ಇದಕ್ಕೆ ವಿಶೇಷವಾದ ಅರ್ಥ ಏನಿಲ್ಲ.
ಹ್ಞೂ ಸರಿ.
ಅದು ಹೆಚ್ಚು ಹೆಚ್ಚು ನಾವು ಕೈಗಾರಿಕೋದ್ಯಮಿಗಳನ್ನ ತರಬೇಕಿಲ್ಲಿ. ಯಾಕೆಂದರೆ ಎಲ್ಲ ಯುವ ಯುವಕರು ನಮ್ಮ ತಮಿಳ್ನಾಡಿಗೆ, ಕೇರಳಗೆ ವಲಸೆ ಹೋಗುವಂಥದ್ದು, ಗುಳೆ ಹೋಗ್ಬಿಡ್ತಾರೆ ಕೆಲಸ ಕಾರ್ಯಗಳಿಗೆ. ಅದನ್ನು ತಡೆಗಟ್ಟೋದು ನನ್ನ ಆಗಲೇ ಹೇಳ್ದಂಗೆ ನಾನು ಅದಕ್ಕೆ ಅದ್ರ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸ ಆಗಬೇಕಿದೆ. ಅತಿ ಹೆಚ್ಚು ಅದ್ರ ಕಡೆ ಗಮನವನ್ನು ಕೊಡ್ತೇನೆ.